ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಿ ಸರ್.
ಒಂದು ಈಚರ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ, ಮಾಡಲ್ ಎಷ್ಟು ಗಾಡಿ?
ಹೌದೌದು, ಎರಡು ಸಾವಿರದ ಇಪ್ಪತ್ತೆರಡು ಲಾಸ್ಟ್ ಹನ್ನೆರಡನೇ ತಿಂಗಳು ಇಪ್ಪತ್ನಾಲ್ಕು ತಾರೀಕೇನೋ ಉಂಟು. ಒಂದು ಹತ್ತು ದಿವಸದ ಹೆಚ್ಚು ಕಮ್ಮಿ ಇಪ್ಪತ್ತ್ಮೂರು ಬರಲಿಕ್ಕೆ.
ಹೌದಾ?
ಹಾಂ,
ಓಕೆ ಓಕೆ. ಓನರ್ ಎಷ್ಟಾಗಿದ್ದಾರೆ?
ಗಾಡಿ ಒಂದು ಲಕ್ಷ ಓಡ್, ಎರಡು ಸೆಕೆಂಡ್ ಓನರ್ ನಾನು.
ಹ್ಞೂ ಹ್ಞೂ
ಈಗ ನಾನೇ ಓಡಿಸ್ತಾ ಇರೋದು ಗಾಡಿ. ನನ್ನ ಕೈಯಿಂದ ಅವ್ರ ಗಾಡಿ ನನ್ನ ಕೈಯಿಂದ ಬಂದು ಒಂದು ಆರು ಏಳು ಎಂಟು ತಿಂಗಳಾಯ್ತು.
ಹೌದಾ?
ಹಾಂ,
ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್. ನಾನೀಗ ಮೈಸೂರಲ್ಲಿ ಇದ್ದೇನೆ, ಲೋಡ್ ಮಾಡ್ತಾ ಇದ್ದೇನೆ ಗಾಡಿ.
ಮೈಸೂರಲ್ಲಿ ಇದೆಯಾ?
ಹೌದು,
ಲೋನ್ ಏನಾದ್ರು ಆಯ್ತಾನ ಗಾಡಿ ಮೇಲೆ?
ಏನಿಲ್ಲ, ಫುಲ್ ಫುಲ್ ಕ್ಯಾಶ್ ಗಾಡಿ ನಂದಿದು.
ಗಾಡಿ ರೀಡಿಂಗ್ ಆಗಿರುತ್ತೆ ಎಷ್ಟು? ಕ್ಯಾಶಲ್ಲಿ ಆಯ್ತಾ?
ಹಾಂ, ಫುಲ್ ಕ್ಯಾಶ್ ಗಾಡಿ.
Pro thirteen fifteen X P ಏನಾ ಇದು?
Thirteen fifteen H P twenty two feet ಗಾಡಿ.
ಟ್ವೆಂಟಿ ಟು.
ಒಳಗಡೆಗೆ ಪ್ಲೈವುಡ್ ಹಾಕಿದ್ದಾನೆ, ಬಾಡಿ ಒಳಗಡೆಗೆ ಪ್ಲೈವುಡ್ ಹಾಕಿದ್ದಾನೆ.
ಹ್ಞೂ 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 ಹೌದಾ?
ಮತ್ತೆ ಫುಲ್ ಸೈಡ್ಗೆಲ್ಲ ಈ ಸೈಡ್ಗೆ ಎಂಟು ಕೊಟ್ಟಿದ್ದೇನೆ, ಆ ಸೈಡ್ಗೆ ಎಂಟು ಕೊಟ್ಟಿದ್ದೇನೆ ಚಾನಲ್ ಬಾಡಿ ಓಪನ್ ಆಗದಾಗೆ ಎಲ್ಲ ಕೆಲಸ ಮಾಡಿದೆ, ಎ ಟು ಝಡ್ ಕೆಲಸ ಮಾಡಿಸಿದ್ದೇನೆ ಗಾಡಿದು.
ಹ್ಞೂ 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 ಹೌದಾ? ಟೈರ್ಗಳನ್ನು?
ಟೈರ್ ಮಾತ್ರ ರಿಸೋಲ್ಟ್ ಟೈರ್ ಇರುವುದು. ನಾನು ಯಾಕಂದ್ರೆ ಮಳೆಗಾಲ ಒಂದು ತಳಿಲಿ ಅಂತೇಳಿ ನಿಂತದ್ದು, ಇಲ್ಲಾಂದ್ರೆ ನಾನು ಹೊಸ್ತೆ ಹಾಕ್ತಾ ಇದ್ದೆ. ಈಗ ಅದು ಮಳೆಗಾಲ ಒಂದು ಹೋಗ್ಲಿ ಅಂತ ನನ್ನ ಫ್ರೆಂಡ್ಶಿಪ್ ಹೇಳಿದ, ಅದಕ್ಕೊಂದು ಮಳೆಗಾಲಕ್ಕೋಸ್ಕರ ಅದೇ ರಿಮೋಟ್ ಮಾಡಿ ಹಾಕಿದ್ದೇನೆ ಈಗ.
ಹ್ಞೂ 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 ಹೌದಾ?
ಹಾಂ, ಆರಕ್ಕೆ ಆರು ಸಾವಿರ ರಿಮೋಟ್. ರಿಮೋಟ್ ಅಂದರೆ ಈಗ ಹಾಕಿದೆ, ಹೊಸ್ತು ಹಾಕಿದಷ್ಟೇ.
ಹ್ಞೂ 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 ಎಷ್ಟು ಕೊಡ್ತದ ಮೈಲೇಜ್ ಗಾಡಿ?
ಹ್ಞೂ,
ಐದೊಂದು ಐದಾರು ಕೊಡ್ತದ ಏಳು?
ಖಾಲಿ ಗಾಡಿ ಆರೂವರೆ, ಖಾಲಿ ಗಾಡಿ ಖಾಲಿ ಗಾಡಿ ಐದು ಐದು ಕಾಲು, ಐದು ಐದು ಕಾಲು, ಹತ್ತು ಹತ್ತುವರೆ ಟನ್ನು, ಹನ್ನೊಂದು ಟನ್ನಿಗೆ,
ಖಾಲಿ ಗಾಡಿ ಆರೂವರೆ ಕೊಡ್ತದ. ಹಾಂ, ಎಷ್ಟು ಟನ್ ಪಾಸಿಂಗ್ ಗಾಡಿ ಇದು?
ಹನ್ನೊಂದುವರೆ ಟನ್ ಪಾಸಿಂಗ್ ಗಾಡಿ.
ಹನ್ನೊಂದುವರೆ ಟನ್ ಪಾಸಿಂಗು.
ಹೌದು.
ಹ್ಞೂ ಹ್ಞೂ ಇವಾಗ ಲೊಕೇಶನ್ ಎಲ್ಲಿರ್ತದೆ ಗಾಡಿ ಇದು?
ಈಗ ಲೊಕೇಶನ್ ನಮ್ಮದು ಇದು, ನಾವು ಕೊಡುವುದು ನಮ್ಮ ಮೂಡುಬಿದ್ರೆ, ನಮ್ಮ ಮನೆಯಿಂದ ಕೊಡೋದು ನಾವು, ಮಂಗಳೂರು ಮೂಡುಬಿದ್ರೆ.
ಮೂಡ್ಬಿದ್ರೆ. ಹ್ಞೂ ಹ್ಞೂ ಓಕೆ ಓಕೆ.
ನಾನು ಅಲ್ಲಿಂದ ಕೊಡ್ತೇನೆ ನಿಮಗೆ. ನಾವು ಮೊನ್ನೆ ನಿನ್ನೆ ಹಾಕಿದಲ್ಲ ಅದು, ಇಲ್ಲ ನಮ್ಮದು ಆಳ್ವಾಸ್ ಗೊತ್ತಾ ಮೂಡುಬಿದ್ರೆ ನಿಮ್ಮದು ಆಳ್ವಾಸ್, ಅಲ್ಲಿ ಬಂದ್ರೆ ಆಯ್ತು, ನೀವು ಕೇಳಿದ್ರೆ ಆಯ್ತು.
ಮೂಡ್ಬಿದ್ರೆ ಮೂಡ್ಬಿದ್ರೆ ಲೋಕಲ್ ಹೊರಗಡೆನಾ? ಹಾಂ ಹಾಂ. ಓಕೆ ಓಕೆ. ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ನಾನೊಂದು ಈಗ ನಾನು ತಗೊಳ್ಳುವಾಗ ನೋಡಿ ಕರೆಕ್ಟಾಗಿ ನಿಮ್ಮ ಹತ್ರ ಹೇಳ್ತೇನೆ, ನಿಮ್ಮ ಹತ್ರ ಸುಳ್ಳು ಹೇಳಲಿಕ್ಕೆ ನಮ್ಗೆ ಹಿಡಿದಿಲ್ಲ.
ಹಾಂ,
ನಾನು ಹದಿನೆಂಟು ಎಂಬತ್ತೈದು ಅವರಿಗೆ ಕೊಟ್ಟಿದ್ದೇನೆ.
ಹದಿನೆಂಟು ಎಂಬತ್ತೈದು ಕೊಟ್ಟಿದ್ದೀರಾ?
ಹದಿನೆಂಟು ಎಂಬತ್ತೈದು ಕೊಟ್ಟು ಒಂದು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ನಾನು ಖರ್ಚು ಮಾಡಿದ್ದೇನೆ.
ಹ್ಞೂ ಹಾಂ ಹಾಂ
ಪ್ಲೈವುಡ್ ಹಾಕಿದ್ದೇನೆ, ಸೈಡ್ಗೆ ಕಮಾನೆಲ್ಲ ಇದು ಮಾಡಿ ಕರೆಕ್ಟ್ ಮಾಡಿದಾಗ ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ನನಗೆ ಆಗಿದೆ ಇದು.
ಹಾಂ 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 ಹ್ಞೂ ಹಾಂ ಹಾಂ ಹಾಂ
ಬಾಡಿ ಎಲ್ಲ ಟೈಟ್ ಮಾಡುವಾಗ ಕರೆಕ್ಟ್ ಆಗುವಾಗ, ಇಲ್ಲಾಂದ್ರೆ ಆ ಬಾಡಿಗೆ ನಿಲ್ಲುವುದಿಲ್ಲ.
ಇದೀಗ ಈಗ ನೀನು ಯಾವ ಲೋಡ್ ಬೇಕಾದ್ರೆ ಹಾಗೆ ಹೊರಗೆ ಬರ್ಲಿಕ್ಕೆ ಬಿಡ್ಲಿಕ್ಕೆ ಏನಿಲ್ಲ.
ನೀವೆಷ್ಟು ಹೇಳ್ತೀರಾ ಇವಾಗ?
ನಾನು ಲಾಸ್ಟ್ ಅಂದ್ರೆ ಒಂದು ಹದಿನೆಂಟಕ್ಕಾದ್ರೆ ಕೊಡ್ತೇನೆ ನಾನು ಈಗ.
ಹದಿನೆಂಟಕ್ಕೆ ಕೊಡ್ತೀರಾ?
ಹದಿನೆಂಟು ಕನ್ಫರ್ಮ್ ಆಗಿ ಕೊಡ್ತೇನೆ.
ಹ್ಞೂ, ಓಕೆ ಸರ್, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಯಾಕಂದ್ರೆ ನಾನು ಗಲ್ಫಿಗೆ ಹೋಗುವಂತ ಇದ್ದೇನೆ, ನಾನು ಇದ್ದದೇ ಗಲ್ಫಲ್ಲಿ.
ಹೌದಾ?
ಬೇಡ ನಂಗೆ ಅಲ್ಲಿ ಆಗ್ಬಾರ್ದು ಅಂತ ಹೇಳಿ ಅಲ್ಲಿಗೆ ಬಿಟ್ಟು ಹೋಗೋಣ.
ಓಕೆ ಓಕೆ ನಾನು ನಮ್ಮ
ಅಲ್ಲಿ ಡ್ರೈವರೇ, ಇಲ್ಲಿ ಸಹ ಡ್ರೈವರೇ, ನಾನೇ ದುಡಿತಾ ಇದ್ದೆ, ತೆಗೆದು ನಾನೇ ದುಡಿತಾ ಇದ್ದೇನೆ.
ಓಕೆ, ಆಯಿತು. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ನಿಮ್ಗೆ ನಾನು ಇದು ಮಾಡ್ತೇನೆ, ಹೆದರಬೇಡಿ.